ಹುಡುಗಿ ಬಂತಂತ. ಒಂದ್ ಹುಡುಗಿ ಹಿಂಗ್ ಹೊಂಟಿದ್ದ, ಎದುರಿಗೆ ಒಂದ್ ಹುಡುಗಿ ಬಂತು. ಮತ್ತ ಹುಡುಗನ್ನ ನೋಡಿದ್ರ ಹುಡುಗಿಗೆ, ಹುಡುಗಿಯನ್ನ ನೋಡಿದ್ರ ಹುಡುಗನಿಗೆ ಮಾತಾಡಿಸ್ಬೇಕನ್ನೋ ಮನಸ್ಸು ಒಳಗ್ ಹುಟ್ಕೊಂಡು ಈ ಹುಡುಗ ಮಾತಾಡಿಸೇ ಬಿಟ್ಟ ಹುಡುಗಿನ. ನಿಮ್ ಹೆಸರೇನ್ರಿ ಅಂತ ಕೇಳಿದಿವ. ಸಹಜ, ನಿಮ್ ಹೆಸರೇನ್ರಿ ಅಂತಂದ ಆ ಹುಡುಗಿಗೆ. ಆ ಹುಡುಗಿ ಹೇಳಿದ್ಲು, ನೋಡ್ರಿ ತೊಟ್ಟಲ್ದಾಗ ನನಗ ಗೀತಾ ಅಂತ ಹೆಸರಿಟ್ಟಾರ. ಏನಿಟ್ಟಾರ? ಗೀತಾ ಅಂತ ಹೆಸರಿಟ್ಟಾರ. ಆದ್ರೂ ಕೂಡ ಎಲ್ಲಾರು ಪ್ರೀತಿಯಿಂದ, ಬಹಳ ಪ್ರೀತಿಯಿಂದ ನನ್ನನ್ನ ಅಕ್ಕ ಅಂತ ಕರೀತಾರ್ರಿ ಅಂದ್ಲಕ್ಕಿ. ಇಲ್ಲಿಗೆ ಚಾಪ್ಟರ್ ಕ್ಲೋಸ್ ಆತು. ಆದ್ರ ಅಷ್ಟಕ ಬಿಡ್ಲಿಲ್ಲ ಆ ಹುಡುಗಿ. ಮರಳಿ ಆ ಹುಡುಗನ ಕೇಳಿದ್ಲು, ನನ್ನ ಹೆಸರು ಕೇಳಿದ್ರಿ ನೀವು, ಮತ್ ನಿಮ್ಮ ಹೆಸರು ಏನ್ರಿ ಅಂದ್ಲಕ್ಕಿ. ಅವಾಗ ಇವನು ಹೇಳಿದ, ನಾನು ಹುಟ್ಟಿದಾಗ ತೊಟ್ಟಲದೊಳಗ ನನಗ ರಾಜ ಅಂತ ಹೆಸರಿಟ್ಟಾರ, ಆದ್ರೆ ಎಲ್ಲಾರು ಪ್ರೀತಿಯಿಂದ ಭಾವ ಅಂತ ಕರೀತಾರ್ರಿ ಅಂದವ. ನೋಡ್ರಿ ಹೆಂಗೈತ್ ಹೊಡ್ತ. ಆಕಿ ಅಕ್ಕ, ಇವ ಭಾವ. ಅಲ್ಲಿ ಸಂಬಂಧಗಳನ್ನ ಬೆಳೆಸುದು. ಏನಿದು ಮೆರವಣಿಗೆ? ಆ?
ಅಕ್ಷತ ಅಕ್ಷತ ದೇವಿ ನಮಸ್ಕಾರ. ಸಂಜೆ.